ಸಾವಿರದ ಹನ್ನೆರಡು. ಕವನದ ಶೀರ್ಷಿಕೆ ಫೋಕ್ಸೋ ಎರಡ್ ಸಾವಿರದ ಹನ್ನೆರಡು. ಮನೆಗೆ ಮನಸ್ಸಿಗೆ ಮಂದಾರ, ಶಾಲೆಗೆ ಶಾಶ್ವತ ಕಳೆಯ ಚಿತ್ತಾರ. ಮನೆಗೆ ಮನಸ್ಸಿಗೆ ಮಂದಾರ, ಶಾಲೆಗೆ ಶಾಶ್ವತ ಕಳೆಯ ಚಿತ್ತಾರ. ಇಂದಿನ ಮುಂದಿನ ಭವಿತದ ಹಂದರ, ಮಗುವಿನ ರಕ್ಷಣೆಗೆ ಫೋಕ್ಸೋ ನಿರಂತರ. ಇಂದಿನ ಮುಂದಿನ ಭವಿತದ ಹಂದರ, ಮಗುವಿನ ರಕ್ಷಣೆಗೆ ಫೋಕ್ಸೋ ನಿರಂತರ. ಆಡುವ ಮಾತಿನಿಂದ ಮನಸ್ಸಿಗೆ ಹಿಂಸೆ, ಅನವಶ್ಯಕ ಸ್ಪರ್ಶದಿಂದ ತನುವಿಗೆ ಹಿಂಸೆ. ಆಡುವ ಮಾತಿನಿಂದ ಮನಸ್ಸಿಗೆ ಹಿಂಸೆ, ಅನವಶ್ಯಕ ಸ್ಪರ್ಶದಿಂದ ತನುವಿಗೆ ಹಿಂಸೆ. ನೋಡುವ ನೋಟದಿಂದ ಮುಜುಗರದ ಹಿಂಸೆ, ಗಂಡಿಗಾಗಲಿ ಹೆಣ್ಣಿಗಾಗಲಿ ಅದು ಹಿಂಸೆ. ನೋಡುವ ನೋಟದಿಂದ ಮುಜುಗರದ ಹಿಂಸೆ, ಗಂಡಿಗಾಗಲಿ ಹೆಣ್ಣಿಗಾಗಲಿ ಅದು ಹಿಂಸೆ. ಅನ್ಯಾಯ ಹೇಳುವಲ್ಲಿ ಗೊಂದಲ, ಅವಮಾನ ಅಸಮಾಧಾನದ ಬೇಸರ. ಅನ್ಯಾಯ ಹೇಳುವಲ್ಲಿ ಗೊಂದಲ, ಅವಮಾನ ಅಸಮಾಧಾನದ ಬೇಸರ. ಭಯದ ಭಯದ ಭಯಂಕರತೆಗೆ ನಿದ್ರಾಭಂಗ, ಹೇಳಲಾಗದ ದುಸ್ಥಿತಿಗೆ ಆತ್ಮಹತ್ಯೆ. ಭಯದ ಭಯಂಕರತೆಗೆ ನಿದ್ರಾಭಂಗ, ಹೇಳಲಾಗದ ದುಸ್ಥಿತಿಗೆ ಆತ್ಮಹತ್ಯೆ. ಮಕ್ಕಳ ಶೋಷಣೆ ತಡೆಗೆ ಶಾಸನ ಎರಡ್ ಸಾವಿರದ ಹನ್ನೆರಡು ಫೋಕ್ಸೋ. ರಕ್ಷಣೆಯ ಹೊಣೆ ಕಾನೂನಿನ ಹೆಗಲಿಗೆ. ಮಕ್ಕಳ ಶೋಷಣೆ ತಡೆಗೆ ಶಾಸನ ಎರಡ್ ಸಾವಿರದ ಹನ್ನೆರಡು ಫೋಕ್ಸೋ, ರಕ್ಷಣೆಯ ಹೊಣೆ ಶಾ ಕಾನೂನಿನ ಹೆಗಲಿಗೆ. ಸಂರಕ್ಷಣೆಯ ಭಾರ ನಮ್ಮೆಲ್ಲರಿಗೆ, ನಿಮ್ಮೆಲ್ಲರಿಗೆ, ಮನುಷ್ಯತ್ವವಿರುವ ಪ್ರತಿಯೊಬ್ಬರಿಗೆ. ಸಂರಕ್ಷಣೆಯ ಭಾರ ನಮ್ಮೆಲ್ಲರಿಗೆ, ನಿಮ್ಮೆಲ್ಲರಿಗೆ, ಮನುಷ್ಯತ್ವವಿರುವ ಪ್ರತಿಯೊಬ್ಬರಿಗೆ. ಆತಂಕ ಆರಿಸಿ ಆತ್ಮವಿಶ್ವಾಸ ಮೂಡಿಸಿ, ಬೆಂಬಲಿತ ಸುರಕ್ಷಿತ ಗೌಪ್ಯ ಸಂವಹನ ಕಲ್ಪಿಸಿ. ಆತಂಕ ಆರಿಸಿ ಆತ್ಮವಿಶ್ವಾಸ ಮೂಡಿಸಿ, ಬೆಂಬಲಿತ ಸುರಕ್ಷಿತ ಗೌಪ್ಯ ಸಂವಹನ ಕಲ್ಪಿಸಿ. ಫೋಕ್ಸೋ ದುರ್ಮಾರ್ಗಿಗಳಿಗೆ ದುಸ್ವಪ್ನ ತೋರಿಸಿ ಸರ್ವರಲ್ಲಿ ಅರಿವು ಮೂಡಿಸುವಲ್ಲಿ ಸದಾ ಯಶಸ್ವಿ. ಫೋಕ್ಸೋ ದುರ್ಮಾರ್ಗಿಗಳಿಗೆ ದುಸ್ವಪ್ನ ತೋರಿಸಿ ಸರ್ವರಲ್ಲಿ ಅರಿವು ಮೂಡಿಸುವಲ್ಲಿ ಸದಾ ಯಶಸ್ವಿ. ನಿರ್ಭೀತಿಯಿಂದ ಜೀವಿಸುವ ಹಕ್ಕು ಮಾನ ಪ್ರಾಣದ ರಕ್ಷಣೆಯ ಹಕ್ಕು. ನಿರ್ಭೀತಿಯಿಂದ ಜೀವಿಸುವ ಹಕ್ಕು ಮಾನ ಪ್ರಾಣದ ರಕ್ಷಣೆಯ ಹಕ್ಕು. ಅಭಿರುಚಿಯಲ್ಲಿ ಅಭಿವೃದ್ಧಿ ಹೊಂದುವ ಹಕ್ಕು, ಮುಲಾಜಿಲ್ಲದೆ ಭಾಗವಹಿಸುವ ಹಕ್ಕು. ಅಭಿರುಚಿಯಲ್ಲಿ ಅಭಿವೃದ್ಧಿ ಹೊಂದುವ ಹಕ್ಕು, ಮುಲಾಜಿಲ್ಲದೆ ಭಾಗವಹಿಸುವ ಹಕ್ಕು. ಲಭ್ಯ ಮಕ್ಕಳ ಸಹಾಯವಾಣಿ ಒಂದು ಸಾವಿರದ ತೊಂಬತ್ತೆಂಟು, ಲಭ್ಯ ಆರಕ್ಷಕ ಸಹಾಯವಾಣಿ ಒಂದು ನೂರ ಹನ್ನೆರಡು. ಲಭ್ಯ ಮಕ್ಕಳ ಸಹಾಯವಾಣಿ ಸಾವಿರದ ತೊಂಬತ್ತೆಂಟು, ಲಭ್ಯ ಆರಕ್ಷಕ ಸಹಾಯವಾಣಿ ನೂರ ಹನ್ನೆರಡು. ಅಪರಾಧಿ ದಂಡನೆಗೆ ಸೆಕ್ಷನ್ ಮೂರು ಮತ್ತು ನಾಲ್ಕು, ಐದು ಮತ್ತು ಆರು, ಹದಿಮೂರು ಮತ್ತು ಹದಿನಾಲ್ಕು ಮತ್ತು ಹದಿನೈದು ಇವೆ ವಿಕೃತ ಮನಸ್ಸಿಗೆ ಎಚ್ಚರಿಕೆ. ಅಪರಾಧಿ ದಂಡನೆಗೆ ಸೆಕ್ಷನ್ ಮೂರು ಮತ್ತು ನಾಲ್ಕು, ಐದು ಮತ್ತು ಆರು, ಹದಿಮೂರು ಮತ್ತು ಹದಿನಾಲ್ಕು ಮತ್ತು ಹದಿನೈದು ಇವೆ ವಿಕೃತ ಮನಸ್ಸಿಗೆ ಎಚ್ಚರಿಕೆ. ಮಕ್ಕಳ ಸ್ನೇಹಿ ಶಾಲೆಗೆ ಅನಿವಾರ್ಯ ಭಿತ್ತಿ ಪತ್ರ ಕರಪತ್ರ ವಿಲೇವಾರಿ ಕಾರ್ಯ. ಮಕ್ಕಳ ಸ್ನೇಹಿ ಶಾಲೆಗೆ ಅನಿವಾರ್ಯ ಭಿತ್ತಿ ಪತ್ರ ಕರಪತ್ರ ವಿಲೇವಾರಿ.
ಕಾರ್ಯ. ಸೈಬರ್ ಸುರಕ್ಷತೆ ತೆರೆದ ಮನೆ ಸತ್ಕಾರ್ಯ. ಮೂಡುವುದಾಗ ದೂರು ಕೊಡುವ ಧೈರ್ಯ. ಸೈಬರ್ ಸುರಕ್ಷತೆ ತೆರೆದ ಮನೆ ಸತ್ಕಾರ್ಯ, ಮೂಡುವುದಾಗ ದೂರು ಕೊಡುವ ಧೈರ್ಯ. ನಿಮ್ಮ ಹಕ್ಕು ನಿಮಗೆ ದಕ್ಕಿಸುವ ಹಕ್ಕು ನಮಗಿದೆ. ಅನ್ಯಾಯ ಅನೈತಿಕತೆ ಅನ್ಯಾಯ ಅನೈತಿಕತೆ ತಡೆಯುವ ಹಕ್ಕು ನಮಗಿದೆ. ನಿಮ್ಮ ಹಕ್ಕು ನಿಮಗೆ ದಕ್ಕಿಸುವ ಹಕ್ಕು ನಮಗಿದೆ. ಅನ್ಯಾಯ ಅನೈತಿಕತೆ ತಡೆಯುವ ಹಕ್ಕು ನಮಗಿದೆ. ನಮ್ಮ ಪಾಲಿನ ಕರ್ತವ್ಯ ಮರೆಯುವ ನಮ್ಮ ಪಾಲಿನ ಕರ್ತವ್ಯ ಮೆರೆಯುವ ಹಕ್ಕು ನಮಗಿದೆ. ಅಲ್ಪ ಶಪಥ ಬೇಡ, ಕಾರ್ಯಪಥ ಹಿಡಿಯೋಣ. ನಮ್ಮ ಪಾಲಿನ ಕರ್ತವ್ಯ ಮೆರೆಯುವ ಹಕ್ಕು ನಮಗಿದೆ. ಅಲ್ಪ ಶಪಥ ಬೇಡ, ಕಾರ್ಯಪಥ ಹಿಡಿಯೋಣ. ಹಿಮ.